ಎಲ್ರಿಗೂ ನಮಸ್ಕಾರ. ನಮ್ಮ APPLECUT ಸಿನಿಮಾ ಮೊದಲನೇ ಶೋ ಹೌಸ್ಫುಲ್ ಆಗಿದೆ. ತುಂಬ ಖುಷಿಯಾಗಿದ್ದೀವಿ, ಎಕ್ಸೈಟ್ ಆಗಿ ಎಕ್ಸೈಟ್ ಆಗಿದ್ದೀವಿ. ಹೌಸ್ಫುಲ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ, ಹಾಗಾಗಿ ಹೌಸ್ಫುಲ್ ಆಗಿದೆ. ತುಂಬ ತುಂಬ ಖುಷಿ ಕೊಡ್ತಿದೆ. ಎಲ್ಲ ಮಾಧ್ಯಮದವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಂಟರ್ವ್ಯೂಗಳು ಇಂಟರ್ವ್ಯೂಗಳಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ, ಇವತ್ತು ಬಂದಿದ್ದೀರಾ
ಹಾಂ,
ಹೇಳಿ.
yeah, due to some energy emergency ಏನೋ ಸಿಚುವೇಶನ್ ಇತ್ತು, ಸೊ ನಮ್ಗೆ ಬರೋಕ್ಕಾಗಿಲ್ಲ. ಬಟ್ ಆ್ಯಕ್ಚುಲಿ ತುಂಬ ಮಿಸ್ ಮಾಡ್ಕೊಂಡೆ ನಾನು. ಇಂಟರ್ವ್ಯೂ ಎಲ್ಲರೂ ಇದ್ದರು, ನಾನೊಬ್ಳು ಮಿಸ್ಸಿಂಗ್ ಅಂತ. ಬಟ್ ಯಾ, ಈಗ first day first show housefull ಆಗಿದೆ. ಆ್ಯಂಡ್ ಇಂಟರ್ವೆಲ್ಲಲ್ಲೇ ಸಿಕ್ಕಾಪಟ್ಟೆ ರಿವ್ಯೂಸ್ ಕೊಡ್ತಿದ್ದಾರೆ ಚೆನ್ನಾಗಿದೆ ಅಂತ. ಆ್ಯಂಡ್ ಸಸ್ಪೆನ್ಸ್ ನೆಕ್ಸ್ಟ್ ಏನು ಅನ್ನೋ ಕುತೂಹಲ ಪ್ರತಿಯೊಬ್ಬರಲ್ಲೂ ಇದೆ. ಸೊ ಆ್ಯಕ್ಚುಲಿ ತುಂಬಾ ವೆಯ್ಟ್ ಮಾಡ್ತಿದ್ದಾರೆ ಕ್ಲೈಮ್ಯಾಕ್ಸ್ ಏನಿರ್ಬೋದು, ಏನಾಗ್ಬೋದು ಅಂತ. ಸೊ ಈಗಿನ ಜನ್ರೇಷನ್ಗೆ ತುಂಬ ಕನೆಕ್ಟ್ ಆಗುವಂಥ ಮೂವಿ. ಸೊ ಡೆಫಿನೆಟ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ. ಸೊ ಮೂವಿ ಮುಗಿದ ಮೇಲೆ ರಿವ್ಯೂಸ್ ತೊಗೊಳ್ಳೋಣ ಅಂತ ವೆಯ್ಟ್ ಮಾಡ್ತೀವಿ.
ನಿಮ್ಮ ಪಾತ್ರಕ್ಕೆ ಆ, ಬಂದಂಥ ರೆಸ್ಪಾನ್ಸ್ ಹೇಗಿತ್ತು ನಿಮ್ಮನ್ನು ನೀವು
ನಂದು ಬೇಸಿಕಲಿ ಒಂದು ತುಂಬ ಪಾಸಿಟಿವ್ ಕ್ಯಾರೆಕ್ಟರ್ ಇದೆ ಮೂವಿಯಲ್ಲಿ. ತುಂಬ ಮೆಚೂರ್ಡ್ ಮೈಂಡ್, ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲ ನಮ್ಮವರೇ ಅನ್ನುವಂಥ ಒಂದು ಪಾತ್ರ. ಸೊ ಡೆಫಿನೆಟ್ಲಿ ಆ ಪಾತ್ರಕ್ಕೆ ಎಲ್ಲ ಎಲ್ಲರಿಗೂ ಕನೆಕ್ಟ್ ಆಗ್ಬೋದು. ಮೇ ಬಿ ಎಲ್ಲರೂ ಆ ಥರ ಹುಡುಗಿನ ತುಂಬ ಅಪ್ರಿಷಿಯೇಟ್ ಮಾಡೋದು ರಿಯಲ್ ಲೈಫಲ್ಲೂ ನಾವು ತುಂಬ ನೋಡ್ತಿರ್ತೀವಿ. ಸೊ ಡೆಫಿನೆಟ್ಲಿ ಕನೆಕ್ಟ್ ಆಗುತ್ತೆ ಎಲ್ಲರಿಗೂ ಅಂತ ಅಂದ್ಕೊಂಡಿದ್ದೀನಿ ಪಾತ್ರ.
ಏನು ಹೇಳ್ತೀರಾ ಈಗ ಇನ್ನೂ ಸಿನಿಮಾ ನೋಡದೇ ಇರುವಂಥ ಆಡಿಯನ್ಸ್?
ಡೆಫಿನೆಟ್ಲಿ ಎಲ್ಲರೂ ನೋಡಬೇಕಾದಂಥ ಸಿನಿಮಾ. ನಾನು ಟ್ರೈಲರ್ ಲಾಂಚಲ್ಲೂ ಹೇಳ್ದಂಗೆ ಮರ್ಡರ್ ಮಿಸ್ಟ್ರಿ ಸೀರೀಸ್ ಆಗಲಿ ಸಿನಿಮಾ ಆಗಲಿ ತುಂಬಾ ಬರ್ತಿದೆ. ಬಟ್ ನಾವು ಒಂದು ಕತೆನ ನರೇಟ್ ಮಾಡಿಕೊಂಡು ಹೆಂಗೋ ಒಂದಂಗೆ ಮಾಡಿಬಿಟ್ಟ ಸ್ಟೋರಿ ಅಲ್ಲ ಇದು. ಆ್ಯಂಥ್ರೋಪಾಲಜಿ ಅಂತ ಒಂದು ಸಬ್ಜೆಕ್ಟ್ನ ತೊಗೊಂಡು ತುಂಬ ರಿಸರ್ಚ್ ಮಾಡಿ ತೆಗೆದಂಥ ಒಂದು ಸಿನಿಮಾ. ಸೊ ಡೆಫಿನೆಟ್ಲಿ ಈಗಿನ ಜನ್ರೇಷನ್ ಸ್ಪೆಷಲಿ ಸ್ಟೂಡೆಂಟ್ಸ್ಗೆ ತುಂಬ ಕನೆಕ್ಟ್ ಆಗುತ್ತೆ. ಸೊ ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ನೋಡುವಂಥ ಒಂದು ಸಿನಿಮಾ. ಸೊ ಡೆಫಿನೆಟ್ಲಿ ಎಲ್ಲರೂ ಬಂದು ಥಿಯೇಟರ್ಸಲ್ಲಿ ಮೂವಿನ ನೋಡಿ ಅಂತ ಕೇಳ್ಕೊತೀನಿ.
ಮೇಡಮ್ ಹೇಳಿ, ಹೆಂಗೆ ಅನಿಸ್ತು ಥಿಯೇಟ್ರಲ್ಲಿ ಸಿನಿಮಾ ನೋಡಿದ್ದು Apple cut?
After five years struggle ಇವತ್ತು ಥಿಯೇಟ್ರಲ್ಲಿ ನೋಡ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾಯಿದೆ. ಪೇರೆಂಟ್ಸ್ ಕೂಡ ತುಂಬ ಖುಷಿಯಾಗಿದ್ದಾರೆ. ಈಗ ಇಂಟರ್ವೆಲಲ್ಲಿ ಎಲ್ಲರೂ ಜಾನ್ವಿ ಜಾನ್ವಿ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಆ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಅನಿಸ್ತಾ ಇದೆ, ತುಂಬ ಖುಷಿ ಇದೆ. ನಾನು ಎಷ್ಟು ಎಕ್ಸೈಟೆಡ್ ನರ್ವಸ್ ಇದ್ನೋ ಇವಾಗೆಲ್ಲ ರಿಲೀಫ್ ಆಗ್ತಾ ಇದ್ದೀನಿ. ಸೊ ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಹೌಸ್ಫುಲ್ ಆಗಿದೆ. ಎಲ್ಲರೂ ಬಂದು ಥಿಯೇಟರ್ಸ್ಗೆ ಮೂವಿ ನೋಡಿ. ಒಳ್ಳೆ ಕಂಟೆಂಟ್ ಇದೆ. ಇವಾಗ ಕ್ಲೈಮ್ಯಾಕ್ಸ್ಗೆ ನಾನು ವೇಟಿಂಗ್. ಆ್ಯಕ್ಚುಲಿ ನಾನು ನೋಡಿಲ್ಲ, ಮ್ಯಾಮ್ಗೆ ಕೇಳ್ತಾ ಇದ್ದೆ. ಸೊ ಮ್ಯಾಮು ನಾನು ರಿವ್ಯೂಸ್ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ವಿ. ಸೊ ಎಲ್ಲರೂ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ.
ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಆ್ಯಕ್ಟಿಂಗಲ್ಲಿದ್ದೆ ನಾನು, ಕುತ್ಕೊಂಡು ನನ್ನ ಸಿನಿಮಾನ ಈ ಥರ ಥಿಯೇಟರಲ್ಲಿ ನೋಡ್ತಿದ್ದೆ. ನಾನು ಮೊದಲನೇ ಬಾರಿಗೆ ಡೈರೆಕ್ಟ್ ಮಾಡಿರೋದು, ಕುತ್ಕೊಂಡು ನೋಡೋಕೆ ಇನ್ನೂ ಖುಷಿ ಆಗ್ತಿದೆ. ಆ್ಯಂಡ್ ಹೌಸ್ಫುಲ್ ಆಗಿದೆ, ಪಾಸಿಟಿವ್ ರೆಸ್ಪಾನ್ಸ್ ಇದೆ, ಕಂಟೆಂಟ್ ಹೊಸದಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನೋಡೋಣ <laughs> ಆಫ್ಟರ್ ಕ್ಲೈಮ್ಯಾಕ್ಸ್ ಏನೇನು ಹೇಳ್ತಾರೆ ಅಂತ. Because ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಕ್ಲೈಮ್ಯಾಕ್ಸ್ಗೆ. Because ನನ್ನ ಇಡೀ ಸಿನಿಮಾದ ಒಂದು ಹಾರ್ಟ್ ಅಂದರೆ ಕ್ಲೈಮ್ಯಾಕ್ಸ್. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ನೋಡೋಣ. ಸರಿನಾ? ಹಾಂ.
Shilpa ma'am, ಎಷ್ಟು ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆಗಿದೆ? ಆ, ಇವತ್ತು ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ನೋಡ್ತಿದ್ರಿ, ಹೇಗೆ ಅನ್ನಿಸ್ತು? ರೆಸ್ಪಾನ್ಸ್ ಎಲ್ಲ ಹೇಗೆ ಅನಿಸ್ತದೆ ಮೊದಲನೇ ನಿರ್ಮಾಣದ ಸಿನಿಮಾ?
ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ಜನನ ನೋಡಿ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟು ಜನ ಬರ್ತಾರೆ ಅದು ಫಸ್ಟ್ನೇ ಶೋಗೆ ಅಂತೇಳಿ. ಅಷ್ಟು ಜನ ನೋಡಿ ತುಂಬ ಖುಷಿ ಇದೆ. ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ನರ್ವಸ್ ಆಯಿತು, ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತೇಳಿ. ಬಟ್ ಫಸ್ಟ್ ಹಾಫ್ ತನಕ ಓಕೆ, ಎಲ್ಲರೂ ಒಂಥರ ಪಾಸಿಟಿವ್ ತೊಗೊಂಡಿದ್ದಾರೆ, ಎಲ್ರಿಗೂ ಇಷ್ಟ ಆಗಿದೆ ಕಂಟೆಂಟು. ಮತ್ತು ಸಿಕ್ಸ್ಟಿ ಪ್ಲಸ್ ಸ್ಕ್ರೀನಲ್ಲಿ ಪ್ಲ್ಯಾನ್ ಮಾಡಿರೋದು ಎಲ್ಲ ರಿಲೀಸ್ ಆಗಿದೆ. ಹೋಪ್ಫುಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ.
Thank you ma'am.
Thank you, thank you so much.